ಹಲ್ಲಿ ಬಿದ್ದ ಹಾಲು ಕುಡಿದು ಶಾಲಾ ಮಕ್ಕಳು ಅಸ್ವಸ್ಥ, ಆಸ್ಪತ್ರೆಗೆ ದಾಖಲು. ಬೆಳಗಾವಿ ಜಿಲ್ಲೆ ಖಾನಾಪುರ ಉಳ್ಳಾಗಡ್ಡಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ತಯಾರಿಸಿದ ಕ್ಷೀರಭಾಗ್ಯ ಯೋಜನೆಯ ಹಲ್ಲಿ ಬಿದ್ದ ಹಾಲನ್ನ ಕುಡಿದ ಪರಿಣಾಮ ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾದ ಘಟನೆ ಉಳ್ಳಾಗಡ್ಡಿ ಖಾನಾಪುರ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. 25ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಲು ಸೇವನೆ ಮಾಡಿದ ಬಳಿಕ ಹಾಲಿಗೆ ಹಲ್ಲಿ ಬಿದ್ದ ವಿಷಯ ಬಹಿರಂಗವಾಯಿತು. ವಿಚಾರ ತಿಳಿಯುತ್ತಿದ್ದಂತೆ ಸಿಬ್ಬಂದಿ ಸ್ಥಳೀಯರ ಸಹಾಯದಿಂದ ಮುಂಜಾಗ್ರತಾ ಕ್ರಮವಾಗಿ ಶಾಲಾ ಮಕ್ಕಳನ್ನ ಸಂಕೇಶ್ವರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಎರಡು ಆಂಬ್ಯುಲೆನ್ಸ್ ಹಾಗೂ ಕೆಲವು ಖಾಸಗಿ ವಾಹನಗಳ ಮೂಲಕ ಸಂಕೇಶ್ವರದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ನಾಲ್ವರು ಮಕ್ಕಳನ್ನ ಹುಕ್ಕೇರಿ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ತಿಳಿದುಬಂದಿದೆ. ಯಮಕನಮರಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಸುದ್ದಿ ತಿಳಿಯುತ್ತಿದ್ದಂತೆ ಶಾಲಾ ಮಕ್ಕಳ ಪೋಷಕರು ಗಾಬರಿಗೊಂಡು ಸಂಕೇಶ್ವರ ಆಸ್ಪತ್ರೆಗೆ ಧಾವಿಸಿದ್ದಾರೆ ಎನ್ನಲಾಗಿದೆ. ಆಸ್ಪತ್ರೆಗೆ ಹುಕ್ಕೇರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದ್ದಾರೆ.
ಉಳ್ಳಾಗಡ್ಡಿ ಖಾನಾಪುರದಲ್ಲಿ ಹಾಲಿನಲ್ಲಿ ಹಲ್ಲಿ ಬಿದ್ದು ಸ್ಕೂಲ್ ಹುಡುಗರು ಕುಡ್ಕೊಂಡು ಬಂದಿದ್ದು. ಅಲ್ಲಿಂದ ನಾಲ್ಕು ಹುಡುಗರು ಇಲ್ಲಿ ನಮ್ಮಲ್ಲಿ ತೋರಿಸ್ಕೊಳಕ್ಕೆ ಬಂದಿದ್ದಾರೆ. ಈಗ ಸದ್ಯ ಅವ್ರ ಪರಿಸ್ಥಿತಿ ಚೆನ್ನಾಗಿದೆ. ಸಾಯಂಕಾಲವರೆಗೆ ಅಬ್ಸರ್ವೇಷನ್ ಮಾಡ್ಕೊಂಡು ಮುಂದಿದ್ದು ಇದು ಮಾಡ್ತೀವಿ ಟ್ರೀಟ್ಮೆಂಟ್.
ನಿಮ್ಮ ಮಕ್ಕಳಿಗೆ ಯಾವ ರೀತಿ ತೊಂದರೆ ಇಲ್ಲ?
ಈಗ ಅಟ್ ಪ್ರೆಸೆಂಟ್ ಯಾವುದೂ ತೊಂದರೆ ಇಲ್ಲ.
ಓಕೆ ಸರ್, ಇದು ಏನಾಗೈತಿ ಘಟನೆ ಇದು?
ಇದು ಬೆಳಗ್ಗೆ ಸಾಲಿಗೆ ಹೋಗ್ಯಾರ್ರಿ. ಈಗ ಪ್ರೇಯರ್ ಆದ್ಬೇಕ 10:30ಗೆ ಹಾಲು ಕುಡಿತಾರ ಖರೆ. ಆ ಟೈಮ್ಗೆ 10:30ಗೆ ಹಾಲು ಕುಡಿಯಾಕ ಹೋಗ್ಯಾರ್ರಿ ಇವ್ರು. ಆಚೆ ಕಡೆ ಗಂಡು ಹುಡುಗರ ಸೈಡ್ ಬೇರೆ ಐತಿ, ಈಚೆ ಕಡೆ ಸೈಡ್ ಬೇರೆ ಐತ್ರಿ. ಗಂಡು ಹುಡುಗರ ಸೈಡ್ದಾಗ ಹಲ್ಲಿ ಬಿದ್ದೈತ್ರಿ, ಇವ್ರೊಳಗೆ ಭೀ ಬಿದ್ದೈತಿ ಇಲ್ಲ ಗೊತ್ತಿಲ್ಲ ರೀ.
ಹ್ಞೂ.
ಆದ್ರೆ ಎಲ್ಲ ಮಿಕ್ಸಪ್ ಆಗಿ ಬಂದಿರ್ತಾವ್ರಿ ಹಾಲು ರೀ.
ಹ್ಞೂ.
ಮಿಕ್ಸಪ್ ಆಗಿ ಬಂದ್ಬೇಕ ಅವ್ರ ಮ್ಯಾಗ ಬತ್ತಿಬೇಕು, ಅವ್ರು ನೋಡ್ಬೇಕಾಗಿತ್ರಲ್ಲ.
ನೋಡ್ಬೇಕು.
ಮಕ್ಳು ಕುಡ್ಬೇಕಾಗ್ಬೇಕಾರೆ ನೋಡ್ಬೇಕಾಗಿತ್ತು ಅವ್ರ. ನೋಡಿದ್ರೆ 80 ಹುಡುಗರು ಈಗ ಹಾಲು ಕುಡ್ದಾವ್ರಿ. 80 ಹುಡುಗರು ಭೀ ಏನೂ ಗಂಭೀರವಾಗಿ ಏನಾರ ಒಂದು ಅಕಸ್ಮಾತ್ ಏನೋ ಒಂದು ತಿಂಗಳು ಬಿಟ್ಟಾಗ ಒಂದು 2-3 ತಿಂಗಳು ಇನ್ಫೆಕ್ಷನ್ ಆಗಿ ಏನಾರ ಆತಂದ್ರೆ ನಾವು ಯಾರನ್ನ ಕೇಳೋಣ್ರಿ? ಈಗ ಹಿಂಗಾರ ಆಗೈತಿ. ಹುಡುಗರ ಎಲ್ಲ ಜ್ವರ, ಎಲ್ಲ ಹೊಟ್ಟೆ ನುಸಾತಿ, ಉಲ್ಟಿ ಅನ್ಕ ಆಗನಿಲ್ಲ, ಏನೂ ಆಗನಿಲ್ಲ, ಒಟ್ಟ ಹೊಟ್ಟೆ ನುಸಾಯ್ತನ ಅದಾವ್ರಿ. ಎಲ್ಲ 1ನೇದಿಂದ 7ನೇ ಕ್ಲಾಸ್ ತನಕ ಸಣ್ಣ ಹುಡುಗರ ಕುಡ್ದಾವ್ರಿ. 80 ಹುಡುಗರು ಆಗ್ಯಾವ್ರಿ.
ಹ್ಞೂ. ಈಗ ಸದ್ಯಕ್ಕೆ ರೀ, ಎಷ್ಟು ಹುಡುಗರು ತಂದಿರಿ ಇಲ್ಲಿ ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಗೆ?
ಈಗ ನಾಲ್ಕು ಜನ ತಂದ್ರೆ ಅದು ಏನ್ರಿ, ಅವ್ರಿಗೆ ಒಂದು ಹುಡುಗಿ ಹಾರ್ಟ್ ಆಪರೇಷನ್ ಐತಿ, ಒಂದು ಹುಡುಗಿ ಜ್ವರ ಮೆದುಳಿಗೆ ಅಂತ ಅದ್ರ ಸಂಬಂಧ ರೀ.
ಹ್ಞೂ.
ಒಂದು ಹುಡುಗಿ ಅಗದಿ ಆರಾಮಿಲ್ಲ, ಆಕಿಗೂ ಜ್ವರ ಇಲ್ಲ ಅಂತಂದು ನಾಲ್ಕು ಹುಡುಗರು ಗುಳಿಗೆ ಚಾಲು ಅದಾವ. ಹುಡುಗರು ಟ್ರೀಟ್ಮೆಂಟ್ ಕೊಡ್ಬೇಕಂದು ಇಲ್ಲಿ ತಂದಾರ ಅವ್ರು.
ಓಕೆ, ಅಂದ್ರೆ ಇನ್ನು 80 ಹುಡುಗರ್ದು?
ಹಾಂ, 80 ಹುಡುಗರೆಲ್ಲ ಶಂಕೇಶ್ವರದಾಗ ಅಡ್ಮಿಟ್ ಅದಾರ.
ಅಡ್ಮಿಟ್ ಅದಾರ.
ಹಾಂ.
ಹ್ಞೂ. ತಮ್ಮ
ಈಗ ಮೇಡಮ್, ಅವ್ರ ಪರಿಸ್ಥಿತಿ ಹೆಂಗೈತ್ರಿ ಅಲ್ಲಿ?
ಅವು ಒಂದ್ ಸ್ವಲ್ಪ ಹೊಟ್ಟೆ ನುಸದಾವ. ಇವು ಗುಳಿಗೆ ಅದ, ಇವು ಆರಾಮಿಲ್ಲ ಅನ್ನೋ ಆಪರೇಷನ್ ಆಗಿದಾವ ಹುಡುಗರಿಗನ್ನ ಇವ್ರ ಅಷ್ಟೇ ಇಲ್ಲಿ ಕಳ್ಸ್ಯಾರ. ಆ ಹುಡುಗರ್ದ ಆರಾಮ ಆಗೈತೆ ಅನ್ನೋದಾರ ಅವ್ರು.
ಓಕೆ, ತಮ್ಮ ಹೆಸರೇನು ರೀ?
ಆರಾಮ್. ಜ್ಯೋತಿ ದೇಸಾಯಿ.
ಜ್ಯೋತಿ ದೇಸಾಯಿ. ಯಾವ ಊರು ರೀ?
ಖಾನಾಪುರ.
ಉಳ್ಳಾಗಡ್ಡಿ ಖಾನಾಪುರ.